ಅಮ್ಮ, ನಾನು ಯಾವ ತಪ್ಪು ಮಾಡಿಲ್ಲ ಅಮ್ಮ, ನೀನು ನಂಬುತ್ತೀಯ ಅಲ್ವಾ?
ನನ್ಗೆ ಗೊತ್ತು ಕಂದ, ನೀನ್ ಯಾವ ತಪ್ಪು ಮಾಡಿಲ್ಲ ಅಂತ. ಹಾಗೇನಾದ್ರೂ ತಪ್ಪು ಮಾಡಿದ್ರೆ ನೀನ್ ಬಂದು ನನ್ನ ಹತ್ರ ಸತ್ಯ ಹೇಳ್ತಾ ಇದ್ದೆ. ನಾನ್ ನಿನ್ನ ನಂಬ್ತೀನಿ.
ಅಮ್ಮ, ನನ್ನ ನಿಲ್ಸು, ಪರವಾಗಿಲ್ಲ.
ಪರವಾಗಿಲ್ಲ ಕಂದ.
ಇಲ್ಲ ಅಮ್ಮ, ಇಳ್ಸು. ನಾನ್ ಫಿಶ್ ಟ್ಯಾಂಕ್ ಹೊಡ್ದಾಕಿಲ್ಲ ಅಮ್ಮ, ಅದೇ ಹೊಡ್ದೋಯ್ತು, ನಂಗೆ ಗೊತ್ತಿಲ್ಲ. ಅವರೆಲ್ಲ ಸುಳ್ಳು ಹೇಳಿದ್ರು. ನನ್ನಿಂದಾಗಿ ಇವತ್ ನೀನ್ ಬೈಸ್ಕೊಂಡ ಅಲ್ವಾ?
ನಾನು ನಿನ್ನ ನಂಬ್ತೀನಿ ಕಂದ, ನನಗ್ ಗೊತ್ತು ನೀನ್ ತಪ್ಪು ಮಾಡಿಲ್ಲ, ತಪ್ಪು ಮಾಡೋದು ಇಲ್ಲ ಅಂತ.
Sharade Sharade.